ನೀವು ಯಾರು ಕೇಳ್ಕೊಳ್ಳಿ ಸರ್, ಡೇಟಾ ಕೇಳ್ಕೊಳ್ಳಿ sir. You get the data in Karnataka in whichever the department 17% execute ಆಗಿದೆ, ಇಂಪ್ಲಿಮೆಂಟ್ ಆಗಿದೆ ಸರ್,
17% ಇವತ್ತು ಜಾರಿ ಆಗಿದೆ.
ಆಗಿದೆ ಸರ್. ನೀವು ಯಾರಾದ್ರೂ ತಿಳ್ಕೊಳ್ಳಿ ಸರ್,
ರಾಜ್ಯದಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟ್ ನಲ್ಲೂ, ಅಪಾಯಿಂಟ್ಮೆಂಟ್ ನಲ್ಲಿ, ಪ್ರಮೋಷನ್ ನಲ್ಲಿ ಮತ್ತು ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ ಅಲಾಟ್ಮೆಂಟ್
ಎಷ್ಟು ಜನ ಮೆಡಿಕಲ್ ಆಗಿದೆ ಸೀಟ್ಗಳು ಕೇಳ್ಕೊಳ್ಳಿ ಸರ್.
ಆಗಿದೆ. 17% ಇಂಪ್ಲಿಮೆಂಟ್ ಆಗಿದೆ. 17 ಆಗಿದೆ.
ಅದು ಆಗಿದೆ,
ನಾವು ಒಂದೇ ಸಮಾಜದ ಮಾತಾಡ್ತಾ ಇಲ್ಲ, SC ಮತ್ತು ಎರಡೂ ಆಗಿದೆ.
ಅದು ಆಗಿದೆ.
ಆಗಿಲ್ಲ ಅಂದ್ರ ನಿಮಗೆ ಸವಾಲ್ ಹಾಕ್ತೇನೆ.
ಸವಾಲು ಯಾಕೆ ರಾಜಕಾರಣದಲ್ಲಿ ಇರೋಲ್ಲ?
ಮುನಿಯಪ್ಪನವರು ತಿಮ್ಮಾಪುರು ಆಗಿಲ್ಲ ಅಂತ ನಿಮಗೆ ಮಿಸ್ಗೈಡ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಆಗಿಲ್ಲ ಅನ್ನೋದು ಸಾಬೀತು ಮಾಡಿದ್ರೆ ನಾನು ಲೋಕಸಭೆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ. ಆದದ್ದು ಸಾಬೀತಾದ್ರೆ ಅವರಿಬ್ರು ಮಂತ್ರಿಮಂಡಲಕ್ಕೆ ರಾಜೀನಾಮೆ ಕೊಡ್ಬೇಕು,
ಬೇಕು ಕೊಡಿಸ್ಬೇಕಂತ ಇದ್ದೀರಾ?
ಕೊಡ್ಬೇಕು ಆಗಿದೆ, ಅದನ್ನೇ ಇಂಪ್ಲಿಮೆಂಟ್ ಮಾಡಿ. ದೇಶದಲ್ಲಿ ನರೇಂದ್ರ ಮೋದಿ ಅವ್ರಕ್ಕಿಂತಲೂ ಹಿಂದುಳಿದಂತ ವರ್ಗದ ನಾಯಕರು ಯಾರೂ ಇಲ್ಲ.
ಹಿಂದುಳಿದವರು
ದೇಶದ ಪ್ರಧಾನಮಂತ್ರಿ, ಗುಜರಾತಿನ ಮುಖ್ಯಮಂತ್ರಿಯಾಗಿ 23 ವರ್ಷಗಳ ಕಾಲ ಎಲ್ಲ ಜನಾಂಗದ ಯೋಗಕ್ಷೇಮವನ್ನು ಸರಿಯಾಗಿ ನೋಡಿರ್ತಕ್ಕಂಥ ದೇಶದ ಪ್ರಧಾನಮಂತ್ರಿ ಅವರೇ ಶ್ರೇಷ್ಠ ಹಿಂದುಳಿದ ವರ್ಗದ ನಾಯಕ.
ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಕೊಡ್ತಲ್ಲ, ಹಿಂದುಳಿದ ಜಾತಿಗಳನ್ನ ಬ್ಯಾಕ್ವರ್ಡ್ನೆಸ್ ಸೇರಿಸೋದಕ್ಕೆ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇಲ್ಲ ಅಂತ ಜಡ್ಮೆಂಟ್ ಕೊಟ್ಟಲ್ಲ. ಯಾವ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಧ್ವನಿ ಎತ್ತಿತ್ತು? ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ವಿರುದ್ಧವಾಗಿ ಅಮೆಂಡ್ಮೆಂಟ್ ಅನ್ನ ಮಾಡಿದಂತ ಮತ್ತು ಒಂದು ಶಾಶ್ವತ ಹಿಂದುಳಿದವರ್ಗ ಆಯೋಗವನ್ನು ರಚನೆ ಮಾಡಿದಂತ ಶಕ್ತಿ ಮತ್ತು ಆ ಅಧಿಕಾರಕ್ಕೆ ಯಾರಿಗಾದ್ರೂ ಇದೆ ಅಂತ ಹೇಳಿದ್ರೆ ಬಿಜೆಪಿ ಅವರಿಗೆ, ಮೋದಿ ಅವರಿಗೆ.
ಆಗಿದೆ ಆಗಿಲ್ಲ ಅಂತ ಹೇಳಿ ಗೊಂದಲ ಸೃಷ್ಟಿ ಮಾಡ್ಲಿಕ್ಕೆ ತಯಾರಿಲ್ಲ.
ಪ್ರತ್ಯೇಕ ಮೀಸಲಾತಿ.
ಇರ್ತಕ್ಕಂಥ ಅಂಕಿ ಅಂಶಗಳ ಮೇಲೆ, ಡಾಟಾ ಮೇಲೆ ಈಗಾಗಲೇ ಅನೇಕ ವರದಿಗಳಾಗಿದ್ದಾವೆ. ಒಂದು ಹಾವನೂರು ವರದಿ ಒಳಗೂ SC ST ಜನಾಂಗದ ಮಾಹಿತಿ ಅದ, ಸದಾಶಿವ ಆಯೋಗದಲ್ಲಿ ಅದ, ಮೂರನೇದಾಗಿ ಮಾಧುಸ್ವಾಮಿ ಅವ್ರ ಕಮಿಟಿ ಒಳಗೂ ಅದ. ಆ ಕಮಿಟಿ ಎಲ್ಲ ರಿಪೋರ್ಟ್ಗಳಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಪರಿಗಣಿಸಿನೇ ನಾವು ಮಾಡಿದ್ದದ. ಒಂದು ಸರ್ಕಾರ ಈ ಗೊಂದಲ ಸೃಷ್ಟಿ ಮಾಡಬೇಡಿ. ನಾವು ಆ ಕಾರಣಕ್ಕಾಗಿನೇ SC STಗೆ ಸಂಬಂಧ ಇರಲಾರ್ದಂಥ ವೀರಶೈವ ಲಿಂಗಾಯತದ ಕಾನೂನು ಸಚಿವನ್ನ ಅಧ್ಯಕ್ಷ ಮಾಡಿ ಕಮಿಟಿ ಮಾಡಿ ವರದಿಯನ್ನು ತಗೊಂಡಿವಿ. ಬಹಳ ಯೋಗ್ಯವಾದಂಥ ವರದಿ ಅದು, ಯಾವುದೇ ಜನಾಂಗಕ್ಕೆ ಸಂಬಂಧ ಇರಲಾರ್ದಂಥ ನಿಷ್ಪಕ್ಷಪಾತವಾದಂಥ ವರದಿ ಅದು. ಅದನ್ನ ಜಾರಿ ಮಾಡಿ, ಸಬ್ಜೆಕ್ಟು ಕರೆಕ್ಷನ್ ಮಾಡಿ, ಅಕಸ್ಮಾತ್ ಅದರಲ್ಲಿ ಏನಾದ್ರೂ ತಪ್ಪಿದ್ರೆ ತಿದ್ದುಪಡಿ ಮಾಡ್ಲಿಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆ, ಮೊದಲು ಜಾರಿ ಮಾಡಿ.
ಬಿಜೆಪಿ ಅವ್ರು ಮಾಡಿದೀವಿ ಅನ್ನೋ ಕಾರಣಕ್ಕೆ ಬಿಜೆಪಿ ಅವರು ಮಾಡಿದಾರಂತ ನೀವು ವಿರೋಧ ಮಾಡ್ತೀರಾ? ಹಾಗಾದ್ರೆ ಅವ್ರಿಗೆ ಅಧಿಕಾರ ಬಂದ್ರೆ ನಾವು ಮೊದಲನೇ ದಿನ ಮಾಡ್ತೀವಿ ಅಂತಿದ್ರು, ಮಾಡಿಲ್ಲ. ಅದಕ್ಕೆ ಮುನಿಯಪ್ಪನವ್ರ ಉತ್ತರ ಹೇಳ್ಬೇಕು, ತಿಮ್ಮಾಪುರ ಉತ್ತರ ಹೇಳ್ಬೇಕು. ಗಟ್ಸಿದ್ರೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ಬೇಕು. ಮಾಡ್ತಿದೀವಿ. ಈಗ 1ನೇ ತಾರೀಕಿಗೆ 30 ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತೀವಿ. 11ನೇ ತಾರೀಕಿಗೆ ಅಧಿವೇಶನ ಆಗ್ತದ. ಅಧಿವೇಶನದೊಳಗಾಗಿ ಆದೇಶ ಮಾಡದೇ ಇದ್ರ 16ರಿಂದ ಇಡೀ ರಾಜ್ಯದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಚಟ್ರ.
ಎಂಪಿರಿಕಲ್ ಡಾಟಾ ಬ್ಯಾಕ್ವರ್ಡ್ನೆಸ್ ಮೇಲೆ ಒಳ ಮೀಸಲಾತಿ ಕೊಡಬೇಕು ಅಂತ ಅವ್ರು ಡೈರೆಕ್ಷನ್ಸ್ ಇದ್ದಿದ್ದು. ಬ್ಯಾಕ್ವರ್ಡ್ನೆಸ್ಗೆ ನಾನು ಈಗಾಗಲೇ ಹೇಳ್ದಂಗೆ ಅನೇಕ ವರದಿಗಳು ಬೇಕಾಗಿತ್ತು, ವರದಿಗಳನ್ನು ಸರ್ಕಾರ ಕೊಟ್ಟಲಿಲ್ಲ. ಇದು ಕಾಲಹರಣ ಮಾಡಬೇಕಾಗಿತ್ತು ರಾಜ್ಯದ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರ. ಯಾಕೆ ಕಾಲಹರಣ ಮಾಡಬೇಕಾಗಿದೆ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದ್ದು 24 ಆಗಸ್ಟ್ 1ನೇ ತಾರೀಕು. 6ನೇ ತಾರೀಕು, 5ನೇ ತಾರೀಕು ಈ ದೇಶದ AIC ಅಧ್ಯಕ್ಷ ಮಲ್ಲಿಕಾರ್ಜುನ ಅವರು ಈ ದೇಶದ ಎಲ್ಲ PCC ಅಧ್ಯಕ್ಷರನ್ನ ಸಭೆ ಮಾಡಿದ್ರು ಡೆಲ್ಲಿಯಲ್ಲಿ. ಅವರ ನೇರ ಡೈರೆಕ್ಷನ್ ಅನ್ನ ರೇವಂತ್ ರೆಡ್ಡಿಯನ್ನ ಒಳಗೊಂಡಂತೆ ಕೇಂದ್ರದಲ್ಲಿ ತೀರ್ಮಾನ ಮಾಡೋವರೆಗೂ ಒಳ ಮೀಸಲಾತಿ ಬಗ್ಗೆ ಯಾರು ಮಾತಾಡಬಹುದು ಅಂತೇಳಿ ನೇರ ಡೈರೆಕ್ಷನ್ ಅನ್ನ ಮಾಧ್ಯಮದ ಮುಂದೆ ಕೊಟ್ಟಿದ್ರು. ಅದರ ಅನುಮಾನ ಇದೆ ಸರ್, ನಮ್ಗೆ ಅನುಮಾನ ಇದೆ. ಅದಾದ ಮೇಲೆ ರಾಜ್ಯ ಸರ್ಕಾರ ಅಸಹಕಾರ ಕೊಟ್ಟಿರೋದ್ರಿಂದ ಅನೇಕ ಇಲಾಖೆಗಳು ನಾಗಮೋಹನ್ ದಾಸ್ ಅವರ ಡೈರೆಕ್ಷನ್ಸ್ಗೆ ಯಾವುದೇ ಒಂದು ಡೇಟಾವನ್ನು ಕೊಡದೇ ಇರೋದ್ರಿಂದ ಇವರು ಇಡೀ ಕಾಂಗ್ರೆಸ್ನ ಸರ್ಕಾರದ ಮೇಲೆ ಅನುಮಾನ ಇದೆ, ಒಳ ಮೀಸಲಾತಿ ಜಾರಿ ಮಾಡ್ತಾರೋ ಇಲ್ವೋ. ಆ ದಿಕ್ಕಿನಲ್ಲಿ ಮೊದಲನೇ ಕ್ಯಾಬಿನೆಟ್ ಅಲ್ಲೂ ಮಾಡಲಿಲ್ಲ, 2 ವರ್ಷ ಮಾಡಲಿಲ್ಲ. ಇವತ್ತು ನಾಗಮೋಹನ್ ದಾಸ್ ಅವರು 6ನೇ ತಾರೀಕು ಆಗಿ ಈಗಾಗಲೇ 15 ದಿನ ಆಯಿತು, 15 ದಿನ 14 ದಿನ ಆಯಿತು, ಇದುವರೆಗೆ ಯಾವುದೇ ವರದಿ ಕೊಡದೇ ಇರೋದ್ರಿಂದ ಮತ್ತೆ ಎಲ್ಲ ಗೊಂದಲಗಳು. ಆಮೇಲೆ ಇದೇ ಮಹಾದೇವಪ್ಪನವ್ರು ಹೇಳಿದ್ದಾರೆ ಸರ್, ಜಡ್ಜ್ಮೆಂಟ್ ಬಂದ್ಮೇಲೆ ಆರ್ಟಿಕಲ್ 3 ಅಮೆಂಡ್ಮೆಂಟ್ ಬೇಕಾಗಿಲ್ಲ ಅಂತ ಕೊಟ್ಟ ಮೇಲೆ ಒಬ್ಬ ಸಮಾಜ ಕಲ್ಯಾಣ ಮಂತ್ರಿ ಇವರೇ ನಾವು ಕ್ಯಾಬಿನೆಟ್ ಮತ್ತೆ ರೆಕಮೆಂಡ್ ಮಾಡಿ ಕಳಿಸ್ತು ಅಂತ ಸ್ಟೇಟ್ಮೆಂಟ್ ನಿಮ್ದೇ ಪೇಪರ್ಗಳ ಪ್ರಿಂಟ್ ಮೀಡಿಯಾದಲ್ಲಿ ಬಂದಿರೋದು. ಇವೆಲ್ಲ ಅನುಮಾನಗಳ ಮೇಲೆ ರಾಜ್ಯ ಸರ್ಕಾರಗಳು ಒತ್ತಡ ತರಬೇಕು. ಒತ್ತಡ ತರೋದಲ್ಲ, ಮಾಡ್ಲಿಲ್ಲ. 35 ವರ್ಷಗಳ ದಶಕಗಳ 3 ದಶಕಗಳ ಹೋರಾಟ ಏನಿದೆ, ಅಂತಿಮ ಎಚ್ಚರಿಕೆಯನ್ನ ಕಾಂಗ್ರೆಸ್ಗೆ ನೀಡೋದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ ಸರ್.